ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದಿರಲ್ಲ? ನೋಡ್ರಿ, ನಮ್ಮ ಬ್ಯಾಡಗ್ಯಾಗ ದ್ಯಾಮವ್ವನ ಜಾತ್ರೆ ನಡ್ಯಾತೈತಿ. ನಾವು ನಿನ್ನೆ ಎಲ್ಲರೂ ಗೇಮ್ಸ್ ಆಟ ಆಡಕ್ಕೆ ಹೋಗಿದ್ವಿ ರೀ, ಭಾಳ ಎಂಜಾಯ್ ಮಾಡಿದ್ವಿ. ಅದ ಅದ್ರ ನೆಕ್ಸ್ಟ್ ಡೇ ಏನೈತ್ರಿ, ದೀ ನಮಸ್ಕಾರ ಹಾಕ್ತಾಳ್ರಿ ನಮ್ಮ ಅಕ್ಕ, ಅಂದ್ರೆ ನಮ್ಮ ಮಾಮನ ಹೆಂಡ್ತಿ. ಅದಕ್ಕೆಲ್ಲರೂ ಅಲ್ಲಿ ಹೋಗ್ಬೇಕಂತ ಹೇಳಿ ಬೇಗ ಬೇಗ ಜಳಕ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡ್ಕೊಂಡು ಅಲ್ಲೇ ದ್ಯಾಮವ್ವನ ಗುಡಿ ಕಡೆ ಹೊಂಟೇವ್ರಿ.
ತೊಳ್ಕೊ ತೊಳ್ಕೊ ಈ ಕಡೆ ಹೊಳ್ಳು ಬಾ.
ನೋಡೋಣ ಬರ್ರಿ ಏನೇನಾಗುತ್ತೆ ಇವತ್ತೆಲ್ಲ ಅಂಥೇಳಿ ಈ ವಿಡಿಯೋದಾಗ ನಾವು ನೋಡೋಣ್ರಿ. ವಿಡಿಯೋನ ಕೊನೆವರೆಗೂ ನೋಡ್ರಿ, ಸ್ಕಿಪ್ ಮಾಡಬ್ಯಾಡ್ರಿ, ಪೂರ್ತಿ ನೋಡ್ರಿ. ಎಲ್ಲ ರೆಡಿಯಾಗಿ ಆಟೋದಾಗ ಹೊಂಟೇವ್ರಿ. ಗುಡಿ ಏನು ಬಂತ್ರಿ, ಈಗ ದೀ ನಮಸ್ಕಾರ ಹಾಕೋದು ಕಾರ್ಯ ಮಾಡ್ಬೇಕ್ರಿ ನಾವು. ನಮ್ಮ ಕಡೆ ಏನಾದರೂ ಬೇಡ್ಕೊಂಡ್ರೆ ದೀ ನಮಸ್ಕಾರ ಹಾಕ್ತಾರ್ರಿ. ಇದ ನೋಡ್ರಿ ನಮ್ಮ ಬ್ಯಾಡಗಿದು ದೊಡ್ಡ ಹೊಂಡ ಅಂತ ಕರಿತೇವ್ರಿ ನಾವು. ಹೊಂಡ ದೋಣಿ ಕಡೆ ಐತ್ರಿ ಇದು, ಹೊಂಡ ಹೊಂಡ ಅಂತ ಹೇಳಿ ಕರಿತೀವಿ. ಇವರ ನಮ್ಮ ಅಕ್ಕ ಇವತ್ತು ದೀ ನಮಸ್ಕಾರ ಹಾಕ್ತಾರ್ರಿ. ಅಂದ್ರೆ ಏನಾದರೂ ಬೇಡ್ಕೊಂಡಿರ್ತೇವಲ್ಲ ದೇವರಿಗೆ, ಅದನ್ನು ಈ ಥರ ಹರಕೆ ಮುಖಾಂತರ ತೀರ್ಸೋದ್ರಿ. ಹೊಂಡದಾಗ ಪವಿತ್ರ ಸ್ನಾನ ಮಾಡಿ ಆಮೇಲೆ ನೋಡ್ರಿ ಈ ಥರ ದೀ ನಮಸ್ಕಾರ ಹಾಕ್ಕೊಂತ ಗುಡಿವರೆಗೂ ಮುಟ್ಬೇಕ್ರಿ. ಮತ್ತು ಅಲ್ಲಿಂದ ನೀರು ತೊಗೊಂಡು ಜಳಕ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಅವ್ರಿಗೆ ಆಯರ್ ಮಾಡೋದು, ಆರತಿ ಮಾಡೋದು ಇರ್ತೈತ್ರಿ. ನೋಡೋಣ ಬರ್ರಿ ಏನೇನು ಹಾಕೋತಿ ಅಂತ ಹೇಳಿ ಮುಂದೆ ಈ ವಿಡಿಯೋದಾಗ ನೋಡೋಣ. ನೋಡ್ರಿ, ದೀ ನಮಸ್ಕಾರ ಹಾಕ್ಕೊಂತ ಗುಡಿವರೆಗೂ ಬಂದೇ ಬಿಟ್ವಿ. ಇವತ್ತೇ ನಿನ್ನೆ ಮೆರವಣಿಗೆ ಆತಲ್ರಿ ದ್ಯಾಮವ್ವಂದು, ಅದಕ್ಕೆ ಆ ವಾಜಪೇಯಿ ಮಂದಿರದಿಂದ ದ್ಯಾಮವ್ವನ್ನ ಗುಡಿ ಮುಂದನ ಕುಂದ್ರಸ್ಯಾರ್ರಿ. ಇವತ್ತಾಕಿಗೆ ಕೋಣಾನ ಬಲಿ ಕೊಡೋದಿರ್ತೈತಿ. ನೋಡ್ರಿ, ನಮ್ಮ ಜನನಿನೂ ಬಂದಿದ್ಲು ರೀ ನಮ್ಮ ಜೊತೆಗೆ ರೆಡಿಯಾಗಿ. ಹಿಂಗೆ ದೇವಸ್ಥಾನದ ಮುಂದೆ ದೇವಿನ ಪ್ರತಿಷ್ಠಾಪನೆ ಮಾಡ್ಯಾರ್ರಿ. ನೋಡ್ರಿ ಎಷ್ಟು ಚಂದ ಕಾಣತ್ತಾಳ ನಮ್ಮ ದ್ಯಾಮವ್ವ. ಈ ಥರ ಜೋಳದಿಂದ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡ್ಯಾರ್ರಿ. ನೋಡ್ರಿ, ಯಾರಾರ ಈ ಥರ ಬೇಡ್ಕೊಂಡ್ರಂದ್ರೆ ಇಂಥ ದೊಡ್ಡ ದೊಡ್ಡ ಮಡ್ಕಿಯೊಳಗೆ ಕೇಲು ಅಂತ ಕರಿತೇವ್ರಿ ನಾವು ಇವಕ್ಕೆ. ಕೇಲು ಹೊತ್ಕೊಂಡು ಬಂದು ದೇವ್ರಿಗೆ ಇದೊಂಥರ ಹರಕೆ ಥರ ತೀರ್ಸೋದಿರ್ತೈತ್ರಿ. ಭಾಳ ಚಂದ ಆಕೈತ್ರಿ. ಅದ್ರ ಜೊತೆಗೆಲ್ಲ ಬ್ಯಾಂಡ್ ಬಾಜಾ ಎಲ್ಲ ತೊಗೊಂಡು ಒಂಥರ ಮದ್ವೆ ರೀತಿ ಮಾಡ್ತಾರೆ ದ್ಯಾಮವ್ವನ ಜಾತ್ರೆ. ಯಾರ್ಯಾರು ಕುರಿ ಎಲ್ಲ ಕಡಿತಾರಲ್ರಿ ಅವ್ರ ಮನೇಲಿ ಮದುವೆ ಥರನ ಫೀಲ್ ಆಗುತ್ತೆ ರೀ. ಇನ್ನೊಂದು ಏನು ಸ್ಪೆಷಲ್ ಅಂದ್ರೆ ಇವತ್ತಿನ ಈ ನಮ್ಮ ಬ್ಯಾಡಗಿ ಗ್ರಾಮದೇವತೆ ಜಾತ್ರೆಗೆ ಸರಿಗಮಪ ಪಾರ್ಟಿಸಿಪೇಟ್ ಆಗಿದ್ದಂಥ ಬಾಳು ಬೆಳಗುಂದಿಯವರು ಈ ರಸಮಂಜರಿ ಅಂದ್ರೆ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಇರ್ತೈತ್ರಿ, ಅದಕ್ಕೆ ಅಲ್ಲಿಗೆ ಬರತ್ತಾರು. ನೀವು ಎಲ್ಲರೂ ಬರ್ರಿ, ಅವ್ರ ಹಾಡನ್ನು ಕೇಳಿ ಆನಂದಿಸ್ರಿ.
ಆಮೇಲೆ ಈ ಏಳು ದಿನ ನಡೆಯೋ ಜಾತ್ರೆಯಲ್ಲಿ ಭಾಳಷ್ಟು ಕಾಮಿಡಿ ಸ್ಟಾರ್ಗಳು, ಸಿಂಗರ್ಸ್ಗಳು ಬರತ್ತಾರ್ರಿ. ಅದರಲ್ಲಿ ಬಾಳು ಬೆಳಗುಂದಿ, ಹನುಮಂತಣ್ಣ, ಕಾಸಿಮಣ್ಣ, ಆಮೇಲೆ ಕಾಮಿಡಿ ಸ್ಟಾರ್ಗಳು ಅಪ್ಪಣ್ಣ, ಆಮೇಲೆ ಸೂರಜ್ ಅವರೆಲ್ಲರೂ ಬರತ್ತಾರ್ರಿ. ನೀವು ಎಲ್ಲರೂ ನೋಡಿ ಎಂಜಾಯ್ ಮಾಡಿರಿ. ನೋಡ್ರಿ, ಇವರು ಕೇಲ್ ಹೊತ್ಕೊಂಡವರು, ಅವ್ರಿಗೆ ಹೆಂಗೆ ಎಲ್ಲರೂ ಆರತಿ ಮಾಡತ್ತಾರ. ದೊಡ್ಡ ದೊಡ್ಡ ಕೇಲ್ರಿ, ಭಾಳ ಮಸ್ತ್ ಮೆರವಣಿಗೆ ಮಾಡ್ಕೊಂಡು ಬಂದ್ರಿ ಅವ್ರ ಗುಡಿಗೆ. ಇದು ನೋಡ್ರಿ, ಇಲ್ಲೇ ದೀಪ ಹಚ್ಚಿಟ್ಟಾರ, ಅಂದ್ರೆ ಕೋಣ ರೀ ಅದು, ಕೋಣನ್ ತಲೆ. ಆಮೇಲೆ ಅಕ್ಕಾಗ ಬಳೆ ಇಡಿಸ್ಕೊಂಡು ಮನೆಗೆ ಹೋದ್ವಿ ರೀ. ಮನ್ಯಾಗ ನಮ್ಮ ಮಮ್ಮಿ ಭರ್ಜರಿಯಾಗಿ ಮಸಾಲೆ ಗಿಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಕೈಮಾದ ಉಂಡಿನ ಪ್ರಿಪೇರ್ ಮಾಡತ್ತಾರ್ರಿ. ಹಂಗೆ ಸಾಂಬಾರಿಗೆ ಮತ್ತು ಪಲ್ಯಕ್ಕಾಗಿ ಮಟನ್ನ ಕುದ್ಯಾಕಿಟ್ಟಾರು. ನೋಡ್ರಿ, ಮಸ್ತ್ ಕೈಮಾದ ಉಂಡಿ ರೆಡಿ ಆಗತ್ತವು, ಮಟನ್ ಕೈಮಾ. ಈ ಜಾತ್ರೆದು ಅಂದ್ರೆ ದೀ ನಮಸ್ಕಾರ ಹಾಕೋದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ಅಡ್ಗೆ ಆತ್ರಿ. ಈಗ ಏನಿದ್ರು ಮಸ್ತ್ ಬ್ಯಾಟಿಂಗ್ ಮಾಡೋದು. ಬರ್ರಿ ನೀವು ಎಲ್ಲರೂ ನಮ್ಮ ದ್ಯಾಮವ್ವನ ಜಾತ್ರೆಗೆ ಒಂದ್ಸರಿ ಮಿಸ್ ಮಾಡ್ದಂಗೆ ಬರ್ರಿ. ಅಂದ್ರೆ ಮುಂದಿಂದ ಐದು ವರ್ಷ ಬಿಟ್ಟು ನಡಿತೈತ್ರಿ ಈ ಜಾತ್ರೆ, ಅವಾಗಲಾದರೂ ಬರ್ರಿ.